ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಾನೀಗ ಒಂದು ವಿಶೇಷವಾದ ಟ್ರೈಲರು, ನೀವೆಲ್ಲ ನೋಡಿರೋ ಟ್ರೈಲರು ಮತ್ತು ನೀವೆಲ್ಲ ನೋಡ್ತಾ ಇರೋ ಟ್ರೈಲರು, ನಾನು ಈ ವಿಡಿಯೋವನ್ನು ಮಾಡಿದ ನಂತರ ನೀವು ಮತ್ತೆ ನೋಡಬಹುದಾದ ಟ್ರೈಲರ್. ಆ ಟ್ರೈಲರ್ನ ಒಂದು ಚಿಕ್ಕದಾಗಿ ವಿಶ್ಲೇಷಣೆ ಮಾಡೋದಕ್ಕೆ, ನನಗೆ ಅನಿಸಿದ್ದನ್ನು ಹೇಳೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಆ ಟ್ರೈಲರ್ನ ಹೆಸರು ಬ್ರಾಟ್. ಎಸ್, ಶಶಾಂಕ್ ಅವರು ನಿರ್ದೇಶನ ಮಾಡ್ತಿರುವ ಸಿನಿಮಾ ಬ್ರಾಟ್. ಈ ಹಿಂದೆ ಒಂದು ಪೋಸ್ಟರ್ನ ಬಿಟ್ಟು ಕುತೂಹಲದ ಹುಳವನ್ನ ಬಿಟ್ಟಿದ್ರು ಶಶಾಂಕ್ ಅವರು. ಏನಪ್ಪ ಬ್ರಾಟ್ ಅಂತ ಅಂದ್ರೆ ಅಂತ ಹೇಳಿ ನಾವೆಲ್ಲ ಗೂಗಲ್ ಸರ್ಚ್ ಮಾಡಿ ನೋಡಿದಾಗ ಕಿರಿಕಿರಿ ಮಾಡುವ ಮನುಷ್ಯ ಅನ್ನೋ ಉತ್ತರ ಸಿಕ್ಕಿತ್ತು. ಅರೆ, ಕಿರಿಕಿರಿ ಮಾಡುವ ಮನುಷ್ಯನ ಹಿಡ್ಕೊಂಡು ಏನು ಕತೆ ಮಾಡಿರ್ಬೋದು ಶಶಾಂಕ್ ಅವರು ಅಂತ ನಾವು ಯೋಚನೆ ಮಾಡುವಾಗ ಉತ್ತರ ಮತ್ತು ಮತ್ತಷ್ಟು ಕುತೂಹಲ ಸಿಕ್ಕಿದ್ದು ಈ ಟ್ರೈಲರ್ ಬಂದಾದ ನಂತರ. ಓಕೆ, ಟ್ರೈಲರ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಮತ್ತು ಒಂದಷ್ಟು ಕುತೂಹಲ, ಒಂದಷ್ಟು ಪ್ರಶ್ನೆಗಳು, ಓಹೋ ಹೀಗಿರ್ಬೋದಾ ಅನ್ನೋ ಅಂದಾಜುಗಳು ಎಲ್ಲ ಬರೋದಕ್ಕೆ ಶುರುವಾಗಿದೆ. ಶಶಾಂಕ್ ಅವರ ಸಿನಿಮಾ ಕೆರಿಯರ್ನಲ್ಲಿ ಸಿಕ್ಸರು, ಮಗ್ಗಿನ ಮನಸ್ಸು, ಕೃಷ್ಣನ್ ಲವ್ ಸ್ಟೋರಿ, ಕೃಷ್ಣಲೀಲಾ ಈ ರೀತಿ ಸಿನಿಮಾಗಳನ್ನ ನೋಡ್ತಾ ಹೋದ್ರೆ ನಮ್ಮ ನಿಮ್ಮ ನಡುವೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಡೆಯುವಂಥ ಕತೆಗಳು, ಆ ಕಥೆಯಲ್ಲಿ ಸಿಗುವಂತಹ ನಾಯಕರನ್ನ ಹೆಕ್ಕಿ ಆ ಕಥೆಯಲ್ಲಿ ಒಂದು ಒಳ್ಳೆ ವಿಚಾರವನ್ನು ಹೇಳೋದಕ್ಕೆ ಯಾವಾಗಲೂ ಮುಂದೆ ಬರ್ತಾ ಇರ್ತಾರೆ ಶಶಾಂಕ್ ಅವರು. ಈ ಬಾರಿಯೂ ಅದೇ ರೀತಿಯ ವಿಚಾರವನ್ನು ಎತ್ಕೊಂಡು ಬಂದಿರುವಾಗ ಕಾಣ್ತಾ ಇದೆ ಈ ಟ್ರೈಲರ್ ನೋಡಿದ ಮೇಲೆ.
ಪಕ್ಕಾ ಬ್ರ್ಯಾಟ್.
ಕೃಷ್ಣಲೀಲಾ ಅನ್ನೋ ಒಂದು ಸಿನಿಮಾದಲ್ಲಿ ನಂಗೆ ಇನ್ನು ನೆನಪಿದೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಕತೆ ಬರ್ದಿದ್ರಂತೆ. ಅಲ್ಲಿ ಒಬ್ಬ ಡ್ರೈವರ್ ಅನ್ನೋನ್ ನಂಬರ್ಗೆ ಫೋನ್ ಮಾಡಿ, ಅವತ್ತಿನ ಕಾಲಕ್ಕೆ ಬೇಸಿಕ್ ಸೆಟ್ ಇತ್ತಲ್ಲ, ಬೇಸಿಕ್ ಸೆಟ್ ಅಲ್ಲಿ ಇದ್ದ ಫೋನ್ ಮಾಡಿ ಅವನಿಗೆ ಲವ್ ಆಗಿ, ಆ ಲವ್ ಇನ್ನೊಂದೇನೋ ವಿಚಾರಕ್ಕೆ ಹೋಗಿ ಕಡೆಗೆ ಅದು ತಲೆಬಿಸಿಯಾಗಿ ಪೊಲೀಸ್ ಸ್ಟೇಷನ್ ಮೂಲಕ ಅದು ಬಗೆಹರುವುದನ್ನ ತುಂಬಾ ಅದ್ಭುತವಾಗಿ ತೋರಿಸಿದ್ರು ಕೃಷ್ಣಲೀಲಾ ಸಿನಿಮಾದಲ್ಲಿ.
ಸರ್, ಏನ್ ಸರ್ ಇದು? ನಿಮ್ಮಿಬ್ಬರು ಲವ್ ಸ್ಟೋರಿನಪ್ಪ.
ಈ ಕ್ರಿಕೆಟ್ ಮ್ಯಾಚ್ಗಳು ಅಥವಾ IPL ಸೀರೀಸ್ಗಳು ನಡೆಯುವಾಗ ಆನ್ಲೈನು ಆಫ್ಲೈನು ಕ್ರಿಕೆಟ್ಗಿಂತ ಹೆಚ್ಚು ಆ ಬೆಟ್ಟಿಂಗ್, ಆ ಕುತೂಹಲ, ಆ ಒಂದು ಕ್ರೇಜ್ ಹೆಚ್ಚಾಗಿರುತ್ತೆ. ಸದ್ಯಕ್ಕಂತೂ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಗಿದೆ ಇಂಡಿಯಾದಲ್ಲಿ. ಬಟ್ ಆದರೆ ಆಫ್ಲೈನಲ್ಲಿ ಯಾವ ಮಟ್ಟಕ್ಕೆ ಬೆಟ್ಟಿಂಗ್ ಆಗುತ್ತೆ, ಯಾರು ತಡೆಯೋಕ್ಕಾಗತ್ತೆ? ಅಂಥದ್ದನ್ನೇ ಒಂದು ವಿಷಯನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಈ ಟ್ರೈಲರ್ ನಾವು ನೋಡಿದ್ಮೇಲೆ. ಈ ಹಿಂದೆ ಲವರ್ ಬಾಯ್ ಆಗಿ ಈ ಲವ್ ಹೇಳುವಂತ ಸಿನಿಮಾಗಳ ಕಥೆಯ ನಾಯಕನಾಗಿ ಕಾಣಿಸ್ಕೊಳ್ತಾ ಇದ್ರು. ಬಟ್ ಆದ್ರೆ ಅವರ ಫಿಸಿಕ್ಕಿಗೆ ತಕ್ಕ ಹಾಗೆ ಮಾಸ್ ಹೀರೋ ಆಗಿ ಮಿಂಚುವ ಎಲ್ಲ ಲಕ್ಷಣಗಳನ್ನ ಕಾಣಿಸ್ತಾ ಇದೆ ಬ್ರಾಟ್ನಲ್ಲಿ. ಒಬ್ಬ ಮಾಸ್ ಹೀರೋ ಆಗಿ ಪರಿಚಯನ ಮಾಡಿಸ್ತಾ ಇದ್ದಾರೆ ಶಶಾಂಕ್ ಅವರು. ಕೃಷ್ಣ ಅವರು ಅಭಿನಯಕ್ಕಿಂತ ಹೆಚ್ಚು ಚೆನ್ನಾಗಿ ಮಾಡುವ ಕೆಲಸ ಯಾವ್ದಪ್ಪ ಅಂದ್ರೆ ಕ್ರಿಕೆಟ್. ಕ್ರಿಕೆಟ್ನ ಅದ್ಭುತವಾಗಿ ಆಡ್ತಾರೆ. ಈ ಸಿನಿಮಾದ ಟ್ರೈಲರ್ ನೋಡ್ತಾ ಇದ್ರೆ ನಮ್ಗನ್ಸುತ್ತೆ, ಓಹೋ ಇದರಲ್ಲಿ ಅಭಿನಯದ ಜೊತೆಗೆ ಕ್ರಿಕೆಟು ಆಡಿದ್ದಾರೆ ಮತ್ತು ಕ್ರಿಕೆಟ್ ತಂತ್ರಜ್ಞರು ಈ ಸಿನಿಮಾಗಾಗಿ ತಮ್ಮ ವಾಯ್ಸ್ ಅನ್ನ ಅಥವಾ ಯಾವ್ದಾದ್ರು ಒಳ್ಳೆ ವಿಷಯಗಳನ್ನ ಹಾಕಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಈ ಸಿನಿಮಾದಲ್ಲಿ ಕೃಷ್ಣ ಅವ್ರು ಹೊರತುಪಡಿಸಿ ರಮೇಶ್ ಇಂದ್ರ ಅವರು, ಏನ್ರಿ ಇತ್ತೀಚೆಗೆ ಅವರ ಅಭಿನಯ, ಸಿಕ್ಕ ಪಾತ್ರನ ಘಟಘಟ ನೀರು ಕುಡ್ದ ಹಾಗೆ ಲೀಲಾಜಾಲವಾಗಿ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಪಾತ್ರ ನಮ್ಗೆ ತುಂಬಾ ಫೈಂಡ್ ಔಟ್ ಆಗಿದ್ದು ಈ ಡ್ರ್ಯಾಗನ್ ಮಂಜು. ಭೀಮಾ ಸಿನಿಮಾದಲ್ಲಿ ಅವರ ಗಟ್ಮಸ್ ದೇಹವನ್ನು ನೋಡಿ, ಓ ಒಳ್ಳೆ ವಿಲನ್ ಸಿಕ್ಕ್ಯಾರಪ್ಪ, ದುನಿಯಾ ವಿಜಯ್ ಅವರು ಒಂದು ಒಳ್ಳೆ ವಿಲನ್ ಅನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿದಾರಪ್ಪ ಅಂತ ನಮ್ಗೆ ಅನ್ಸಿತ್ತು. ಬಟ್ ಆದ್ರೆ ಈ ಸಿನಿಮಾದಿಂದ ಮಂಜು ಅವರ ನಟನೆಯ ಗುಂಗು ಹೆಚ್ಚಾಗತ್ತೆ ಅಂತ ಕಾಣಿಸುತ್ತೆ. ತುಂಬಾ ತಿದ್ದಿ ತೀಡಿ ಅವರನ್ನ ಅದ್ಭುತವಾಗಿ ಆಕ್ಟಿಂಗ್ ಮಾಡಿಸಿದ್ದಾರಂತೆ. ಈ ಬಗ್ಗೆ ಮಂಜು ಅವರೇ ಮೊನ್ನೆ ಟ್ರೈಲರ್ ಲಾಂಚ್ ಈವೆಂಟ್ ನಲ್ಲಿ ಹೇಳ್ಕೊಂಡಿದ್ರು. ಮಾನ್ಸಿ ಸುಧೀರ್ ಅವ್ರು ಕಾಣ್ತಾರೆ, ಒಬ್ಬ ಒಳ್ಳೊಳ್ಳೆ ಕಲಾವಿದರು ಕಾಣ್ತಾರೆ. ಅಚ್ಯುತ್ ಕುಮಾರ್ ಅವ್ರ ಬಗ್ಗೆ ನಾವು ಹೆಚ್ಚಾಗಿ ನಾನು ನಿಮ್ಗೆ ಹೇಳೋ ಅಗತ್ಯ ಇಲ್ಲ. ಅವರು ಸಿನಿಮಾದಿಂದ ಸಿನಿಮಾಗೆ ಸಾಬೀತು ಮಾಡ್ತಾನೆ ಇದ್ದಾರೆ. ಅದರಲ್ಲೂ ತಂದೆ ಪಾತ್ರಕ್ಕೆ ಅವರಷ್ಟು ಚೆನ್ನಾಗಿ ಯಾರಾಗ್ತಾರೆ ಈ ಸದ್ಯದ ಮಟ್ಟಿಗೆ, ಅಷ್ಟು ಅದ್ಭುತವಾಗಿದೆ. ಕನ್ನಡದ ಬ್ಲಾಕ್ ಬಾಸ್ಟರ್ ಮಾಸ್ಟರ್ ಪೀಸ್ ಅಪ್ಪು ಸಿನಿಮಾದ ಯಾವುದೋ ಒಂದು ಸಣ್ಣ ವಿಚಾರ ಇಲ್ಲಿ ಕಾಣಿಸ್ತಾ ಇದೆ ಅಂತ ನನಗನ್ನಿಸ್ತು. ಹೆಂಗಂತ ಹೇಳ್ತೀನಿ ಕೇಳಿ. ಅಪ್ಪು ಸಿನಿಮಾದಲ್ಲಿ ಅಪ್ಪು ಅವರ ತಂದೆ ಶ್ರೀನಿವಾಸ್ ಮೂರ್ತಿಯವರು ಹೆಡ್ ಕಾನ್ಸ್ಟೇಬಲ್. ಹಂಗೆ ಈ ಸಿನಿಮಾದಲ್ಲಿ ಕೃಷ್ಣ ಅವರ ತಂದೆ ಕೂಡ ಕಾನ್ಸ್ಟೇಬಲ್ ಪಾತ್ರದಲ್ಲಿ ಕಾಣಿಸ್ತಾ ಇದ್ದಾರೆ. ಹಂಗೆ ಅಪ್ಪು ಅವರಿಗೆ ಅಪ್ಪು ಸಿನಿಮಾದಲ್ಲಿ ಒಂದಷ್ಟು ವಿರೋಧ ಮಾಡ್ತಿದ್ರಲ್ಲ ತಂದೆ, ಮತ್ತು ಒಳಗೊಳಗೆ ಪ್ರೀತಿ ಮಾಡ್ತಿದ್ರಲ್ಲ ತಂದೆ, ಅದೇ ತರದ ಶೇಡ್ ಇಲ್ಲಿ ಕಾಣಿಸ್ತಾ ಇದೆ. ಆ ಫಾರ್ಮುಲಾ ಏನಾದ್ರು ತಂದು ಇಲ್ಲಿ ಹಾಕಿದ್ದಾರಾ? ಅಪ್ಪು ಸಿನಿಮಾಗೂ ಬ್ರಾಟ್ ಸಿನಿಮಾಗೂ ಏನಾದ್ರು ಸಂಬಂಧ ಇದೆಯಾ ಗೊತ್ತಿಲ್ಲ. ನವೆಂಬರ್ 31ನೇ ತಾರೀಕಿಗೆ ನಾವು ಕಾಯ್ಬೇಕು. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಹೇಗಿರುತ್ತೆ ಅನ್ನೋ ಒಂದು ಬೋಣಿನ ಒಂದು ಟೆಸ್ಟ್ ಸ್ಯಾಂಪಲ್ ಅನ್ನ ಈಗಲೇ ಎರಡು ಹಾಡಿನ ಮೂಲಕ ಶಶಾಂಕ್ ಅವರು ಕೊಟ್ಟಿದ್ದಾರೆ. ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಮತ್ತು ಶಶಾಂಕ್ ಅವರು ಸೇರಿದ್ರೆ ಯಾವ ಮಟ್ಟಕ್ಕೆ ವಂಡರ್ ಆದ ಹಾಡುಗಳನ್ನ ನಮಗೆ ನಿಮಗೆ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ನಾನೇ ನೀನಂತೆ ನೀನಂತೆ.
ಸಿದ್ದು ಶ್ರೀರಾಮ್ ಅವ್ರ ಹತ್ರ ಕರೆಸಿ ಒಂದು ಒಳ್ಳೆ ಹಾಡನ್ನ ಹಾಡಿಸಿ ಈಗಾಗಲೇ 28 ಮಿಲಿಯನ್ಗೂ ಹೆಚ್ಚು ವ್ಯೂಸ್ ಅನ್ನ ನಾನೇ ನೀನಂತೆ ಹಾಡು ಅದ್ಭುತವಾಗಿ ವ್ಯೂಸ್ ಆಗಿದೆ. ಮತ್ತು ಗಂಗಿ ಆ ಹಾಡು ಕೂಡ ಅದ್ಭುತವಾಗಿ ಹಿಟ್ ಆಗ್ತಾ ಇದೆ. ಓವರ್ ಆಲ್ ಆಗಿ ಬ್ರಾಟ್ ಸಿನಿಮಾ ಒಂದು ಸಿನಿಮಾವಾಗಿ ಏನು ಕುತೂಹಲ ಹುಟ್ಟಿಸ್ಬೇಕೋ ಎಲ್ಲಾ ಕೆಲಸವನ್ನು ಮಾಡ್ತಾ ಇದೆ. ಹಾಗೆ ಈ ಬೆಟ್ಟಿಂಗ್ ವಿಚಾರದಲ್ಲೂ ಕೂಡ ಏನಾದ್ರೂ ಮಾಡ್ತಾರಾ ಅನ್ನೋದು ಕಾದ್ ನೋಡ್ಬೇಕು. ಈ ವಿಷಯದಲ್ಲಿ ಡಾರ್ಲಿಂಗ್ ಕೃಷ್ಣ ಅವರಿಗೂ ಮತ್ತು ಶಶಾಂಕ್ ಅವ್ರಿಗೂ ಒಂದು ಲಕ್ಕಿ ಹ್ಯಾಂಡು ಕಿಚ್ಚ ಸುದೀಪ್ ಅವರು. ಇಬ್ಬರ ಮೇಲೂ ಅವ್ರಿಗೆ ನಂಬಿಕೆ. ಹಂಗಾಗೆ ಮತ್ತೊಮ್ಮೆ ಮಗದೊಮ್ಮೆ ಅವರ ಸಿನಿಮಾದ ಟ್ರೈಲರ್ನ ಲಾಂಚ್ ಮಾಡಿಕೊಟ್ರು. ಈ ಹಿಂದೆ ಕಿಚ್ಚ ಸುದೀಪ್ ಅವ್ರು ಯಾವ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ರು ಈ ಇಬ್ಬರಿಗೆ ಆ ಸಿನಿಮಾ ಎರಡೂ ಹಿಟ್ ಆಗಿದೆ. ಹಂಗಾಗಿ ಈ ಸಿನಿಮಾ ಕೂಡ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಎಲ್ಲರದಾಗಿದೆ. ಜೊತೆಗೆ ಕಿಚ್ಚ ಸುದೀಪ್ ಅವರು ಮಾತು ಹೇಳಿದ್ರು ಈ ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ, ಶಶಾಂಕ್ ಅವರ ಒಳಗಿರುವ ಸ್ಟೆಪ್ ಇನ್ನೂ ದೊಡ್ಡದಿದೆ, ಮನಸ್ಸು ಮಾಡಿ ಕೂತ್ರೆ ಅದ್ಭುತವಾದ ಕಥೆನ ಬರೀತಾರೆ, ಒಳ್ಳೆ ಸಿನಿಮಾನ ಮಾಡ್ತಾರೆ ಅಂತ.
ನಿಮ್ಮ ಪೊಟೆನ್ಷಿಯಲ್ಗೆ ಒಂದು ದಿವಸ ಬೆಳಗಿನ ಜಾವ ಎದ್ದುಬಿಟ್ಟು ಎಲ್ಲ ಕಲಾವಿದರನ್ನ ತಲೆಯಿಂದ ಹೊರಗಡೆ ಹಾಕ್ಬಿಟ್ಟು ಸುಮ್ಮನೆ ನಿಮಗೋಸ್ಕರ ಒಂದು ದಿವಸ ಒಂದು ಕತೆ ಬರೀರಿ. ಆ ಕತೆ will be the biggest hit, I promise.
ಆದರೆ ಅದು ಯಾವಾಗ ಬರೀತಾರೆ ನಮ್ಗೆ ಗೊತ್ತಿಲ್ಲ. ಬ್ರಾಟ್ ಯಾವ ಥರದ ಕತೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಟ್ರೈಲರ್ ನೋಡಿದಾಗ ಒಂದಷ್ಟು ಕುತೂಹಲ, ಒಂದಷ್ಟು ಅನಿಸಿಕೆ, ಅಂದಾಜುಗಳು ನನಗಂತೂ ಆಗಿದೆ, ನಿಮಗೂ ಆಗಿದೆ ಅನ್ನೋ ನಂಬಿಕೆ ನಂದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ಟ್ರೈಲರ್ ಬಗ್ಗೆ, ಈ ವಿಚಾರದ ಬಗ್ಗೆ ಏನಾದರೂ ಇದ್ರೆ ದಯಮಾಡಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಮತ್ತು ಕನ್ನಡ ಸಿನಿಮಾವನ್ನ ಫಸ್ಟ್ ಡೇ ಫಸ್ಟ್ ಶೋಗೆ ನೋಡಿ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ ನಿಮ್ಮ ಆತ್ಮೀಯ ಕನ್ನಡಿಗ ಶ್ರೀಧರ್ ಶಿವಮೊಗ್ಗ ಆದ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.